ಚುನಾವಣೆಗೂ ಮುನ್ನ ಬಿಹಾರದಲ್ಲಿ ಹಿಂದೂ ಮುಸ್ಲಿಂ ದ್ವೇಷವನ್ನು ಹೆಚ್ಚಿಸೋದಿಕ್ಕೆ ಉದ್ದೇಶಪೂರ್ವಕ ಪ್ರಯತ್ನ ನಡೀತಾ ಇದೆಯಾ? ಕೋಮು ರಾಜಕೀಯಕ್ಕಾಗಿ ಬಿಜೆಪಿ ನಾಯಕರು ಬಿಹಾರದ ನಿಜವಾದ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಬಾಬಾ ಬಾಗೇಶ್ವರ್ ಅಂತಹ ವಿವಾದಾತ್ಮಕ ವ್ಯಕ್ತಿಗಳು ಬಿಹಾರವನ್ನ ಹಿಂದೂ ರಾಜ್ಯವನ್ನಾಗಿ ಮಾಡಬೇಕು ಅಂತ ಯಾಕೆ ಕರೆ ನೀಡ್ತಾ ಇದ್ದಾರೆ? ನಿರುದ್ಯೋಗ, ಶಿಕ್ಷಣ ಮತ್ತೆ ಅಭಿವೃದ್ಧಿಯನ್ನ ಬಿಟ್ಟು ಧಾರ್ಮಿಕ ವಿಭಜನೆಯತ್ತ ಗಮನ ಹರಿಸೋದ್ರಿಂದ ಯಾರಿಗೆ ಲಾಭ ಇದೆ? ಬಿಜೆಪಿ ಉಗ್ರ ಹಿಂದುತ್ವ ಶೈಲಿಯ ಪ್ರಚಾರಕ್ಕೆ ಮುಂದಾದ್ರೆ ಸಿಎಂ ನಿತೀಶ್ ಅವರ ಪ್ರತಿಕ್ರಿಯೆ ಏನಿರಲಿದೆ? ಇತರ ಚುನಾವಣೆಗಳಲ್ಲಿ ಬಿಜೆಪಿ ಬಳಸುವ ಧ್ರುವೀಕರಣ ತಂತ್ರದ ಪುನರಾವರ್ತನೆಯ ಇದು? ಕೋಮುವಾದಿ ಧೋರಣೆ ಬಿಹಾರದ ಸಾಮಾಜಿಕ ಸಾಮರಸ್ಯ ಮತ್ತೆ ಪ್ರಜಾಪ್ರಭುತ್ವದ ಪ್ರಕ್ರಿಯೆ ಮೇಲೆ ಹೇಗೆ ಪರಿಣಾಮ ಬೀರುತ್ತೆ? ಬಿಹಾರ ವಿಧಾನಸಭಾ ಚುನಾವಣೆಗೆ ನಿಧಾನವಾಗಿ ರಂಗ ಸಜ್ಜಾಗ್ತಾ ಇರುವಾಗಲೇ ಅಲ್ಲಿ ನಡೀತಾ ಇರುವಂತಹ ಬೆಳವಣಿಗೆಗಳ ಸುದ್ದಿ ಆಗ್ತಾ ಇವೆ. ಅದೇ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋದ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಪ್ರಧಾನಿ ಮೋದಿ ಅವರು ಬಿಹಾರದ ಸಂಸ್ಕೃತಿಗೆ ಜಾಗತಿಕ ಮನ್ನಣೆಯನ್ನ ನೀಡುವಲ್ಲಿ ನಿರತರಾಗಿದ್ದಾರೆ ಅನ್ನುವಂಥ ಸುದ್ದಿಯೊಂದು ಕೇಳಿ ಬರ್ತಾ ಇದೆ. ಕಾಲ್ಪನಿಕವಾದ ಮತ್ತೆ ಬರೀ ಪ್ರಚಾರದ ಮಾತುಗಳನ್ನ ಬಿಟ್ಟು ಬಿಹಾರದ ವಾಸ್ತವದ ಬಗ್ಗೆ ನೋಡಿದ್ರೆ ಆ ರಾಜ್ಯ ಸಮಸ್ಯೆಗಳ ಆಗರಾನೇ ಆಗಿದೆ. ಬಿಹಾರದ ಹೆಚ್ಚಿನ ಜನರ ದೈನಂದಿನ ಜೀವನ ಲೆಕ್ಕ ಇಲ್ಲದಷ್ಟು ಸಮಸ್ಯೆಗಳಿಂದ ತುಂಬ ಹೋಗಿದೆ. ಶಿಕ್ಷಣದ ಗಂಧ ಗಾಳಿನೇ ಇಲ್ಲದಂತಹ ಅದು ಎಷ್ಟೋ ಹಳ್ಳಿಗಳಿವೆ. ಬಿಹಾರದ ಎಷ್ಟೋ ಹಳ್ಳಿಗಳ ಹುಡುಗರು 8ರಿಂದ 10ನೇ ತರಗತಿ ಪಾಸಾದ ನಂತರ ಕೂಲಿ ಕೆಲಸ ಹುಡುಕೊಂಡು ಬೇರೆ ರಾಜ್ಯಗಳಿಗೆ ವಲಸೆ ಹೋಗ್ತಾರೆ. ಹುಡುಗಿಯರು ಈಗಲೂ ಕೂಡ 12ನೇ ತರಗತಿಯವರೆಗೆ ಓದಿದ್ರೇನೆ ಹೆಚ್ಚು ಅಲ್ಲಿ. ಆ ರೀತಿ ಹುಡುಗಿಯರು ಓದೋದಿಕ್ಕೆ ಸಾಧ್ಯವಾಗದಂಥ ಅನೇಕ ಹಳ್ಳಿಗಳಿವೆ. ಬಿಹಾರದ ಬಹಳ ದೊಡ್ಡ ಸಂಖ್ಯೆಯ ಜನರ ಆದಾಯ ತೀರಾ ಅಂದ್ರೆ ತೀರಾ ಕಡಿಮೆ ಇದೆ. ಆದ್ರೆ ರಾಜಕೀಯ ಮಾಡುವವರಿಗೆ ಇದು ಯಾವುದೂ ಕಾಣಿಸ್ತಾ ಇಲ್ವಾ? ಬರೀ ಹಿಂದೂ ಮುಸ್ಲಿಂ ವಿಭಜನೆಯ ರಾಜಕೀಯ ಯಾಕಲ್ಲಿ ಮುನ್ನೆಲೆಗೆ ಬರ್ತಾ ಇದೆ? ಬಿಹಾರದಲ್ಲಿ ವಿಧಾನಸಭೆ ಚುನಾವಣೆಗಳು ಹತ್ತಿರ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಈ ಕೋಮುವಾದಿ ರಾಜಕೀಯ ಶುರುವಾಗ್ಬಿಟ್ಟಿದೆ. ಕೋಮುವಾದದ ತಂತ್ರವನ್ನು ಅಳವಡಿಸಿಕೊಂಡು ಅಧಿಕಾರಕ್ಕೆ ಏರೋದಕ್ಕೆ ಬಯಸುವಂತಹ ಬಿಜೆಪಿ ಹಿಂದೂ ಮುಸ್ಲಿಂ ವಿಭಜನೆಯ ರಾಜಕೀಯವನ್ನು ಶುರು ಮಾಡಿಕೊಂಡಿದೆ. ಈಗಾಗಲೇ ಅಂತಹ ಕೊಳಕಾಟವನ್ನ ಅವ್ರು ಶುರು ಮಾಡಿದ್ದು ಕೂಡ ಆಗಿದೆ. ಉತ್ತರ ಪ್ರದೇಶದಲ್ಲಿ ಹರಡ್ತಾ ಇರುವಂತಹ ಕೋಮುದ್ವೇಷದ ರೀತಿಯನ್ನೇ ಬಿಹಾರದ ಬಿಜೆಪಿ ನಾಯಕರು ಕೂಡ ಅನುಸರಿಸ್ತಾ ಇದ್ದಾರೆ. ಪ್ರಧಾನಿ ಮೋದಿ ಅವರು ಬಿಹಾರದ ಸಂಸ್ಕೃತಿಗೆ ಜಾಗತಿಕ ಮನ್ನಣೆಯನ್ನ ನೀಡುವಲ್ಲಿ ನಿರತರಾಗಿದ್ದಾರೆ ಅಂತ ಹೇಳಲಾಗ್ತಾ ಇರುವಾಗ ಅದೇ ಬಿಹಾರದಲ್ಲಿ ಅವ್ರದೇ ಪಕ್ಷದ ಮಂದಿ ಮಾತ್ರ ಅದೇ ಕೊಳಕು ಕೋಮುದ್ವೇಷದ ರಾಡಿ ಎಬ್ಬಿಸ್ತಾ ಇದ್ದಾರೆ. ಬಹುಶಃ ಅವ್ರು ಕೆಲವು ನಾಯಕರು ಕೋಮುವಾದವನ್ನ ಹರಡೋದಿಕ್ಕೆ ಅಂತಾನೆ ಆಯ್ಕೆಯಾದವರು ಕೂಡ ಆಗಿರಬಹುದು. ಅವರು ಬೇರೆ ಯಾವುದೇ ಕೆಲಸ ಮಾಡಬೇಕಾಗಿಲ್ಲ, ಅಭಿವೃದ್ಧಿ ಅಗತ್ಯನೇ ಇಲ್ಲ, ಬಡವರ ಕಷ್ಟ ಕೇಳಬೇಕಾಗಿನೂ ಇಲ್ಲ. ಉತ್ತರ ಪ್ರದೇಶದ ಸಂಭಲ್ನಲ್ಲಿ ಮಸೀದಿಯ ಕೆಳಗೆ ದೇವಾಲಯ ಹುಡುಕುವಂತ ರಾಜಕೀಯ ಆಯ್ತು. ಈಗ ಹೋಳಿ ಆಚರಣೆ ಸಂದರ್ಭದಲ್ಲಿ ಮುಸ್ಲಿಮರು ಮನೆಯೊಳಗೆ ಇರಬಹುದು, ಯಾರಿಗಾದ್ರೂ ಹೋಳಿಯ ಬಣ್ಣ ಆಗ ಬರೋದಿಲ್ಲ ಅನ್ನೋದಾದ್ರೆ ಆ ದಿನ ಮನೆಯೊಳಗೆ ಇದ್ದು ಮನೆಯಿಂದಾನೇ ನಮಾಜ್ ಮಾಡಬಹುದು ಅಂತ ಅಲ್ಲಿನ DSP Anush Chaudhary ಹೇಳಿದ್ದಾರೆ. ಇದು ಉತ್ತರ ಪ್ರದೇಶದ ಅಧಿಕಾರಿಗಳು ಆಗಾಗ ನೀಡ್ತಾನೆ ಇರುವಂತಹ ಅಸಂಬದ್ಧ ಹೇಳಿಕೆಗಳಿಗೆ ಮತ್ತೊಂದು ಉದಾಹರಣೆ.
ಕಾನೂನು ಸುವ್ಯವಸ್ಥೆ ಹದಗೆಟ್ಟರೆ ಪೊಲೀಸರು ಕ್ರಮವನ್ನು ಕೈಗೊಳ್ಳಬೇಕು. ಆದರೆ ಪೊಲೀಸ್ ಅಧಿಕಾರಿಯ ಈ ಹೇಳಿಕೆ ಹೋಳಿ ಹಬ್ಬದ ಸಮಯದಲ್ಲಿ ಯಾವುದೇ ರೀತಿಯ ಒಂದು ಕೋಮು ಉದ್ವಿಗ್ನತೆ ಉಂಟಾದ್ರೆ ಅದಕ್ಕೆ ಮುಸ್ಲಿಮರೇ ಹೊಣೆ ಅನ್ನುವಂಥ ಒಂದು ಭಾವನೆ ಜನರ ಮನಸ್ಸಿನಲ್ಲಿ ಬರುವಂತೆ ಮಾಡುತ್ತೆ. ಸಾಂವಿಧಾನಿಕ ಸರ್ಕಾರ ಅಂತಹ ಹೇಳಿಕೆಗಳ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು. ಆದರೆ ಉತ್ತರ ಪ್ರದೇಶದಲ್ಲಿ ಹಾಗಾಗ್ತಾ ಇಲ್ಲ. ಅಧಿಕಾರಿ ಅಸಂಬದ್ಧವಾಗಿ ಮಾತಾಡ್ತಾ ಇದ್ರೆ ಅದನ್ನು ಮುಖ್ಯಮಂತ್ರಿಯು ಕೂಡ ಬೆಂಬಲಿಸ್ತಾರೆ. ಸಂಭಲ್ನ ಪೊಲೀಸ್ ಅಧಿಕಾರಿ ಆ ರೀತಿ ಹೇಳಿದಾಗ ಕೆಲವರಿಗೆ ಅದು ಕೆಟ್ಟದ್ದು ಅಂತ ಅನ್ಸಿರ್ಬಹುದು, ಆದ್ರೆ ಅದು ಸತ್ಯ, ಸತ್ಯವನ್ನು ಒಪ್ಕೊಳ್ಬೇಕು ಅಂತ ಆದಿತ್ಯನಾಥ್ ಹೇಳಿದ್ದಾರೆ. ಅಂದ್ರೆ ಆದಿತ್ಯನಾಥ್ ಅವರು ಹೋಳಿ ದಿನ ಹಿಂದೂ ಮುಸ್ಲಿಂ ಸಂಘರ್ಷ ಏನಾದ್ರೂ ಆದ್ರೆ ಅದಕ್ಕೆ ಮುಸ್ಲಿಮರೇ ಕಾರಣ ಅಂತ ಸೂಚ್ಯವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಿಜೆಪಿ ನಾಯಕರು ಭಾರತದ ಅನೇಕ ಜನರ ಮನಸ್ಸಿನಲ್ಲಿ ಮುಸ್ಲಿಂ ಸಮುದಾಯನೇ ಅವರ ಜೀವನದ ಎಲ್ಲಾ ಸಮಸ್ಯೆಗಳಿಗೆ ಕಾರಣ ಅನ್ನುವಂಥ ಒಂದು ಭಾವನೆಯನ್ನು ತುಂಬಿದ್ದಾರೆ. ನಾಯಕರ ಬಾಯಿಂದ ಇಂಥದೇ ಕೊಳಕು ಮಾತುಗಳು ಬರ್ತವೆ. ಹೋಳಿ ಹಬ್ಬದ ದಿನ ಮಹಿಳೆಯರ ಮೇಲೆ ಬಲವಂತವಾಗಿ ಬಣ್ಣಗಳನ್ನು ಎರಚುವಂತ ಹಲವಾರು ಪ್ರಕರಣಗಳಿವೆ. ಜನರು ಮದ್ಯಪಾನ ಮಾಡಿ ತಿರುಗಾಡ್ತಾರೆ. ಹೋಳಿ ಹಬ್ಬದ ಇತಿಹಾಸನೇ ಬೇರೆ ಇದೆ. ಇವತ್ತು ಹೋಳಿ ಹೆಸರಿನಲ್ಲಿ ಆಗ್ತಾ ಇರೋದೇ ಬೇರೆ, ಮತ್ತೆ ಅಲ್ಲಿಯೂ ಕೂಡ ರಾಜಕೀಯ. ಸಂಭಲ್ನ ಪೊಲೀಸ್ ಅಧಿಕಾರಿ ಮುಸ್ಲಿಮರ ಮೇಲೆ ನೇರ ಆರೋಪ ಹೊರಿಸುವಂತಹ ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ್ರೆ ಆದಿತ್ಯನಾಥ್ ಅದನ್ನ ಬೆಂಬಲಿಸ್ತಾರೆ. ಅವರು ಕೋಮುವಾದವನ್ನು ಬೆಂಬಲಿಸ್ತಾ ಇದ್ದಾರೆ. ಯುಪಿಯಲ್ಲಿ ನಡೆಯೋ ಹಾಗೇನೆ ಈಗ ಬಿಹಾರದಲ್ಲಿಯೂ ಬಿಜೆಪಿ ನಾಯಕರು ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮಧುಬನಿ ಜಿಲ್ಲೆಯ ಬಸ್ವಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಹರಿಭೂಷಣ್ ಠಾಕೂರ್ ಬಚೌಲ್ ಕೂಡ ಬಣ್ಣ ಮುಸ್ಲಿಮರಿಗೆ ಸಮಸ್ಯೆ ಆದ್ರೆ ಅವರು ಮನೆಯಲ್ಲಿಯೇ ಇರಬೇಕು ಅಂತ ಹೇಳಿದ್ದಾರೆ. ಗುಲಾಲ್ ಮಾರಾಟ ಮಾಡೋ ಮೂಲಕ ಹಣ ಗಳಿಸೋದ್ರಲ್ಲಿ ಅವ್ರಿಗೆ ಯಾವುದೇ ಸಮಸ್ಯೆ ಇಲ್ಲ, ಆದ್ರೆ ಅವ್ರ ಬಟ್ಟೆಗಳ ಮೇಲೆ ಕೆಲವು ಬಣ್ಣದ ಕಲೆಗಳು ಬೀಳಬಾರ್ದು ಅಂತ ಬಿಜೆಪಿ ಶಾಸಕ ಹೇಳ್ತಾ ಇದ್ದಾರೆ. ಇದು ಕೊಂಚಾನು ನಾಚಿಕೆ ಇಲ್ಲದೆ ಅವ್ರು ಮಂಡಿಸ್ತಾ ಇರುವಂತಹ ವಾದ. ಅವರ ಈ ಹೇಳಿಕೆ ಪ್ರಚೋದನಕಾರಿ ಅಲ್ಲ ಅನ್ನೋದಾದ್ರೆ, ಮತ್ತೆ ಕೋಮು ದ್ವೇಷವನ್ನ ಹರಡ್ತಾ ಇಲ್ಲ ಅನ್ನೋದಾದ್ರೆ ಮತ್ತೆ ಇದಿನ್ನೇನು? ಬಿಜೆಪಿ ನಾಯಕರ ಇಂಥ ಮಾತುಗಳು ಬಿಜೆಪಿಯ ಚುನಾವಣಾ ರಾಜಕೀಯದ ಒಂದು ತಂತ್ರದ ಭಾಗನೇ ಆಗಿವೆ. ಇದಿಷ್ಟು ಸಾಲದು ಅನ್ನುವಂತೆ ಈ ಬಾಬಾಗಳು ಬೇರೆ ಇದೇ ರಾಜಕೀಯದೊಳಗೆ ಎಂಟ್ರಿ ಕೊಡ್ತಾರೆ. ಬಾಬಾ ಬಾಗೇಶ್ವರನವರೊಬ್ರು ಭಾರತ ಹಿಂದೂ ರಾಷ್ಟ್ರ ಆದ್ರೆ ಮೊದಲ ಹಿಂದೂ ರಾಜ್ಯ ಬಿಹಾರ ಆಗತ್ತೆ. ನೀವು ಹಿಂದೂ ಆಗಿದ್ರೆ ನಿಮ್ಮನ್ನ ಹಿಂದೂ ಅಂತ ಕರೆದುಕೊಳ್ಳಿ, ಜಗತ್ತಿನಲ್ಲಿ ಯಾರಾದ್ರೂ ನಿಮ್ಮನ್ನ ಬೆಂಬಲಿಸ್ತಾರೋ ಅಥವಾ ಇಲ್ವೋ ನಾನು ನಿಮ್ಮನ್ನ ಬೆಂಬಲಿಸ್ತೀನಿ ಅಂತ ಹೇಳ್ತಾರೆ. ಈ ಬಾಬಾ ಇಂಥದ್ದೇ ಹೇಳಿಕೆಗಳನ್ನ ಕೊಡೋ ಮೂಲಕ ತೀರಾ ಕೀಳ್ಮಟ್ಟದ ಪ್ರಹಸನಗಳ ಮೂಲಕ ಜನಪ್ರಿಯತೆಯನ್ನು ಗಳಿಸಿದವರು. ಮಹಿಳೆಯರ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತನಾಡಿರುವಂಥ ಈ ಬಾಬಾ ತೀರಾ ಪ್ರಚೋದನಕಾರಿಯಾಗಿ ಮಾತನಾಡೋದಕ್ಕೂ ಕೂಡ ಹಿಂಜರಿಯೋದಿಲ್ಲ. ಭಾರತದ ಸಂವಿಧಾನ ಪ್ರತಿಯೊಬ್ಬ ವ್ಯಕ್ತಿಗೂ ತನ್ನ ಧರ್ಮವನ್ನು ಆಚರಿಸೋದಕ್ಕೆ ಸ್ವಾತಂತ್ರ್ಯವನ್ನ ನೀಡಿರುವಾಗ ಇವರೆಲ್ಲ ಸೇರ್ಕೊಂಡು ಏನ್ ಮಾಡೋದಕ್ಕೆ ಹೊರಟಿದ್ದಾರೆ? ಬಾಬಾ ಬಾಗೇಶ್ವರ್ಗೆ ಓದು ಬರಹ ಆಲೋಚನೆ ಇದು ಯಾವುದ್ರಲ್ಲೂ ಆಸಕ್ತಿ ಇಲ್ಲ. ಆಸಕ್ತಿ ಇದ್ದಿದ್ರೆ ಇಂಥ ಕೊಳಕು ಕೆಲಸಕ್ಕೆ ಆತ ಇಳಿತಾ ಇರಲಿಲ್ಲ. ಅವರು ಯೋಚಿಸಿ ಅರ್ಥ ಮಾಡ್ಕೊಂಡಿದ್ರೆ ಭಾರತ ಧರ್ಮದ ಆಧಾರದ ಮೇಲೆ ನಿರ್ಮಿಸಲಾದಂತಹ ದೇಶ ಅಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇತ್ತು. ದೇಶ ವಿಭಜನೆಯಾದಾಗ ಭಾರತದ ಪರವಾಗಿ ನಿಂತಹ ರಾಷ್ಟ್ರ ನಿರ್ಮಾತೃಗಳು ಬಾಬಾ ಬಾಗೇಶ್ವರ್ ತರದ ಕೋಮುವಾದಿ ಜನ ಆಗಿರಲಿಲ್ಲ. ಅವರು ಸಾರ್ವತ್ರಿಕ ಮೌಲ್ಯಗಳ ಆಧಾರದ ಮೇಲೆ ಭಾರತವನ್ನ ಕಟ್ಟಿದ್ರು. ಅಲ್ಲಿ ಗುರುತಿನ ಆಧಾರದ ಮೇಲೆ ಯಾವುದೇ ರೀತಿಯ ತಾರತಮ್ಯಕ್ಕೆ ಜಾಗ ಇರಲಿಲ್ಲ. ಬಾಬಾ ಬಾಗೇಶ್ವರ್ ಅಂತ ಕ್ಷುಲ್ಲಕ ಜನ ರಾಮನಿಂದಾನೂ ಏನೂ ಕಲ್ತಿಲ್ಲ, ಹನುಮನಿಂದಾನೂ ಕಲ್ತಿಲ್ಲ.
ಕಲಿತಿದ್ದಿದ್ರೆ ಹಿಂದೂಗಳಲ್ಲದ ಜನರನ್ನ ತಾರತಮ್ಯದಿಂದ ನೋಡುವಂತಹ ಈ ಸ್ಥಿತಿಯನ್ನ, ಹಿಂದೂ ರಾಜ್ಯ ಅಂತ ಬೊಬ್ಬೆ ಹೊಡೆಯುವಂತಹ ಇಂಥ ಮನಸ್ಥಿತಿಯನ್ನ ರಾಮ ಯಾವತ್ತಿಗೂ ಸ್ವೀಕರಿಸೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಇದ್ರು. ಬಾಬಾ ಬಾಗೇಶ್ವರ್ ಅಂತಹ ಜನರು ತಮ್ಮ ನಾಲಿಗೆಯಿಂದನೇ ದ್ವೇಷದ ಬೆಂಕಿಯನ್ನ ಹೊರಹಾಕ್ತಾ ಇದ್ದಾರೆ. ಭಾರತದ ನಿಜ ಸಂತರ ಚರಿತ್ರೆಗಳಲ್ಲಿ ಇಂಥವರಿಗೆ ಜಾಗ ಇರೋದಿಲ್ಲ. ಆ ಸಂತರ ಚರಿತ್ರೆಯನ್ನ ಬರೆಯಲ್ಪಟ್ಟಾಗೆಲ್ಲ ಇಂಥ ಬಾಬಾಗಳನ್ನ ಭಾರತಕ್ಕೆ ಅವಮಾನ ತಂದಂಥ ಬಾಬಾಗಳ ವರ್ಗಕ್ಕೆ ಸೇರಿಸಲಾಗತ್ತೆ. ಭಾರತದ ಜಾತ್ಯತೀತ ಸಿದ್ಧಾಂತವನ್ನ ಹಾಳು ಮಾಡಿದ ಬಾಬಾಗಳ ವರ್ಗಕ್ಕೆ ಇಂಥವ್ರು ಸೇರ್ ಹೋಗ್ತಾರೆ. ಬಿಜೆಪಿಯ ನಿಜವಾದ ಚುನಾವಣಾ ಅಸ್ತ್ರ ಹಿಂದೂ ಮುಸ್ಲಿಂ ದ್ವೇಷ. ಬಿಹಾರದಲ್ಲಿ ಒಂದು ಕಡೆಗೆ ನಿತೀಶ್ ಮೂಲಕ ವೋಟ್ ಸೆಳೆಯುವ ಮತ್ತೆ ಇನ್ನೊಂದು ಕಡೆಗೆ ಹಿಂದುತ್ವದ ಮೂಲಕ ಗೆಲ್ಲುವಂಥ ಪ್ರಯತ್ನದಲ್ಲಿ ಬಿಜೆಪಿ ಇದೆ. ಕಳೆದ 10 ವರ್ಷಗಳ ಬಿಜೆಪಿ ಪ್ರಾಬಲ್ಯದ ಸ್ಥಿತಿ ಹೇಗಿದೆ ಅಂತ ಅಂದ್ರೆ, ಮುಸ್ಲಿಮರ ಮೇಲಿನ ದ್ವೇಷ ನಿಧಾನವಾಗಿ ಹಿಂದೂ ಮಕ್ಕಳ ಸ್ವಭಾವ ಆಗ್ತಾ ಇದೆ ಅಂತ ವಿದ್ವಾಂಸರು ಹೇಳ್ತಾ ಇದ್ದಾರೆ. ಬಿಜೆಪಿ ರಾಜಕೀಯ ಭಾರತದ ವರ್ತಮಾನವನ್ನ ಮಾತ್ರ ಅಲ್ಲದೆ ಭಾರತದ ಭವಿಷ್ಯವನ್ನು ಕೂಡ ಹಾಳು ಮಾಡ್ತಾ ಇದೆ. ಅದಕ್ಕಾಗಿಯೇ ಬಿಜೆಪಿ ಸೈದ್ಧಾಂತಿಕವಾಗಿ ಮಾನವೀಯತೆಯ ವಿರುದ್ಧ ನಿಂತಿರುವಂತಹ ಪಕ್ಷವಾಗಿದೆ ಅಂತ ಹೇಳಲಾಗುತ್ತೆ. ಒಂದು ಕಡೆಗೆ ಹೋಳಿ ವಿಚಾರವನ್ನ ಕೋಮುವಾದಿ ರಾಜಕೀಯಕ್ಕೆ ಬಳಸ್ತಾ ಇರೋದು, ಇನ್ನೊಂದು ಕಡೆಗೆ ಈ ಬಾಬಾ ಬಾಗೇಶ್ವರ್ ಅಂತವರನ್ನ ಮುಂದೆ ಬಿಟ್ಟು ಆಟ ಆಡ್ತಾ ಇರೋದು, ಇವೆಲ್ಲಾನು ಬಹಳ ವ್ಯವಸ್ಥಿತವಾಗಿ ಬಿಹಾರ ವಿಧಾನಸಭೆ ಚುನಾವಣೆಗೆ ಬಿಜೆಪಿಯ ತಯಾರಿ ಹಾಗೇನೆ ಕಾಣಿಸ್ತಾ ಇದೆ. ಬಿಹಾರ ರಾಜಕೀಯವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರುವಂತಹ ಅನೇಕರು 2025ರ ವಿಧಾನಸಭೆ ಚುನಾವಣೆಗೆ ಮೊದಲು ಏನಾದರೂ ದೊಡ್ಡ ಆಟ ನಡಿಬಹುದು ಅಂತ ಊಹೆ ಮಾಡ್ತಾ ಇದ್ದಾರೆ. ಮತ್ತೆ ಈ ಬಾರಿ ಬಿಜೆಪಿ ದೊಡ್ಡ ಆಟ ಆಡುವಂತಹ ಮನಸ್ಥಿತಿಯಲ್ಲಿದೆ ಅಂತ ತೋರುತ್ತೆ. ಬಿಜೆಪಿ ಈ ಕೋಮುವಾದಿ ರಾಜಕೀಯದ ನೇತೃತ್ವವನ್ನು 2013ರಲ್ಲಿ ಗಿರಿರಾಜ್ ಸಿಂಗ್ ವಹಿಸ್ಕೊಂಡಿದ್ದ ಹಾಗೇನೆ ಈ ಬಾರಿ ಹರಿಭೂಷಣ್ ಠಾಕೂರ್ ಬಚೌಲ್ ವಹಿಸ್ಕೊಂಡಿದ್ದಾರೆ. ಇಲ್ಲಿ ಒಂದೇ ವ್ಯತ್ಯಾಸ ಏನು ಅಂತ ಅಂದ್ರೆ, ನಿತೀಶ್ ಕುಮಾರ್ ಆಗ ಪ್ರಭಾವಿಯಾಗಿದ್ರು, ಈಗ ಅವ್ರು ಆ ರೀತಿ ಇಲ್ಲ. ಇಂಥ ಹೊತ್ತಿನಲ್ಲಿ ಜೆಡಿಯು ತನ್ನ ನಿಲುವನ್ನು ಸ್ಪಷ್ಟಪಡಿಸಬೇಕಾಗತ್ತೆ. ಯಾಕಂತಂದ್ರೆ ಈ ಬಾಬಾ ಬಾಗೇಶ್ವರ್ ಹಿಂದೂ ರಾಷ್ಟ್ರದ ಆರಂಭ ಬಿಹಾರದಿಂದ ಆಗತ್ತೆ ಅಂತ ಹೇಳ್ತಾ ಇರುವಾಗ ಬಿಜೆಪಿ ಹಿಂದೂ ರಾಷ್ಟ್ರದ ವಿಷಯವನ್ನ ಮುನ್ನೆಲೆಗೆ ತರ್ತಾ ಇದೆ. ಪ್ರತಿಯೊಂದು ರಾಜ್ಯದಲ್ಲೂ ಚುನಾವಣೆಗಳು ಹಿಂದೂ ಮುಸ್ಲಿಂ ಆಧಾರದ ಮೇಲೇನೆ ನಡೆಯುತ್ತವೆ. ಬಿಹಾರ ಮತ್ತೆ ಉತ್ತರ ಪ್ರದೇಶಗಳು ಮುಸ್ಲಿಂ ಜನಸಂಖ್ಯೆ ಅತಿ ಹೆಚ್ಚಿರುವಂತಹ ರಾಜ್ಯಗಳಾಗಿವೆ. ಪಶ್ಚಿಮ ಬಂಗಾಳ, ಬಿಹಾರ ಮತ್ತೆ UP ರಾಜ್ಯಗಳಲ್ಲಿ ಅನೇಕ ಸ್ಥಾನಗಳು ಮುಸ್ಲಿಂ ಮತದಾರರಿಂದ ನೇರವಾಗಿ ಪ್ರಭಾವಿತವಾಗಿವೆ. ಹಾಗಾಗಿ ಇವತ್ತಲ್ಲ ನಾಳೆ ನಿತೀಶ್ ಕುಮಾರ್ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಬೇಕಾಗತ್ತೆ. ಹೋಳಿ ಮುಗಿದ ನಂತರ ಕೂಡ ಬಿಜೆಪಿ ಈ ಹೋಳಿ ಆಟ ಮುಗಿಯೋದಿಲ್ಲ. ಇಂಥ ಹೊತ್ತಿನಲ್ಲಿ ನಿತೀಶ್ ಕುಮಾರ್ ತಮ್ಮ ಜಾತ್ಯತೀತ ಇಮೇಜ್ ಅನ್ನು ಉಳಿಸ್ಕೊಳ್ಬೇಕು ಅಥವಾ ಬಿಜೆಪಿ ಏನ್ ಹೇಳ್ತಾ ಇದೆಯೋ ಅದು ತನ್ನ ಅಭಿಪ್ರಾಯ ಕೂಡ ಆಗಿದೆ ಅಂತ ಗೋಣ್ ಹಾಕಬೇಕು. ನಿತೀಶ್ ಕುಮಾರ್ ಇತ್ತೀಚೆಗೆ ಎಲ್ಲದಕ್ಕೂ ಹೆಚ್ಚು ಮೌನ ವಹಿಸ್ತಾ ಇರೋ ಹಾಗೆ ಕಾಣಿಸ್ತಾರೆ. ಮತ್ತು ಅದು ಶಕ್ತಿಯಾಗಿ ಸ್ಫೋಟಗೊಳ್ಳಬಹುದಾದಂತಹ ಮೌನದಂತೇನೂ ಕಾಣಿಸೋದಿಲ್ಲ. ಬಿಜೆಪಿ ಆಟ ಅವ್ರ ಜಾತ್ಯತೀತ ರಾಜಕೀಯ ಇಮೇಜನ್ನು ಸಂಪೂರ್ಣವಾಗಿ ಕೊನೆಗೊಳಿಸೋದಕ್ಕೆ ಬಯಸ್ತಾ ಇರೋ ಹಾಗಿದೆ. ಹಾಗಾದಲ್ಲಿ ನಿತೀಶ್ ಕುಮಾರ್ ಅವರ ಪಕ್ಷ ಎರಡು ಹೋಳಾಗುವಂತಹ ಸಾಧ್ಯತೆಯೂ ಇಲ್ಲದೇ ಇಲ್ಲ. ಇದು ಚುನಾವಣೆಗೆ ಮೊದಲು ಸಂಭವಿಸಿದಲ್ಲಿ ಅದು ಬಿಜೆಪಿಗೆ ಪರೋಕ್ಷ ಲಾಭ ಮಾಡಿಕೊಡಬಹುದಾದಂತಹ ಬಹಳ ದೊಡ್ಡ ಬೆಳವಣಿಗೆ ಆಗಲಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.